ಅನಾಥದರಪ್ಪ ಹುಡುಗರು ಇವ್ರು.
ನೋಡ್ರಿ, ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡಬೇಕು. ಹಾ, ಗೊತ್ತು ಗೊತ್ತು. ನೋಡ್ರಿ, ನಾನು ಇವಾಗ ಹೊಸ ಸಾಂಗ್ ಹಾಡತ್ತೀನಿ, ನಾಳೆ ರಿಲೀಸ್ ಆಗ್ತೈತೆ ಅದು ಮೊಹರಂ ಸಾಂಗ್ ಅದು. ಇವಾಗ ನಿಮ್ಮ ಮುಂದೆ ಹಾಡ್ತೇನೆ, ತಪ್ಪಿದ್ದಲ್ಲಿ ಸಾರಿ.
ನಿಜವಾಗ್ಲೂ ಅದ್ಭುತವಾದಂತಹ ಸೌಂಡು ನಮ್ಮ ಸಂಜೀವಿನಿ ಸೌಂಡ್ ವಿಜಯಪುರ್. ಬರ್ಲಿ ಒಂದು ಜೋರಾದ ಚಪ್ಪಾಳೆ ನಮ್ಮ ಸೌಂಡ್ ಸಿಸ್ಟಮ್ ಮಾಲೀಕರಿಗೆ, ಆಪರೇಟರ್ಗೆ, ನಮ್ಮ ಮಣಿಕಂಠ್ ಸರ್ ಅವ್ರಿಗೆ.
ಹಲೋ. ಹೊತ್ತ ಹೊಂಟ ಹುಡುಗ ನಾಳಿ ಬಂತು ಮೋರಮ್ಮ, ಮೋರಮ್ಮ ದಿನ ನೀನು ಕುಡಿಯತೀರಮ್ಮ. ಹೊಸ ಸೇಟಿನ ಮ್ಯಾಗ ಕಾಣತಿ ಹೀರೋ ನಂಗ ಸೇಮ, ನಿನ್ನ ನೋಡಿ ನನ್ನ ತಲೆಯ ಹಿಡದೈತಿ ದಿಮ್ಮ. ಹೊತ್ತ ಹೊಂಟ ಹೋಗಿ ಹೋಗೇತಿ ಮೋರಮ್ಮ, ಮೋರಮ್ಮ ದಿನ ನೀನು ಕುಡಿಯತೀರಮ್ಮ. ಹೊಸ ಸೇಟಿನ ಮ್ಯಾಗ ಕಾಣತಿ ನೀ ಸೇಮ, ನಿನ್ನ ನೋಡಿ ನನ್ನ ತಲೆಯ ಹಿಡಿಯತಿ ದಿಮ್ಮ. ಹೊತ್ತ ಹೊಂಟ್ರ ಹುಡುಗ ನಾಳಿ ಬಂತು ಮೋರಮ್ಮ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಎಲ್ರು.
ಏನು ಚಂದ ಜಾಡಿಸ್ತೀರಿ ಬಾಯ್ ಅವ್ರ, ಜಾಡಿಸ.
ಮೋರಮ್ಮ ಹಬ್ಬದಾಗ ಹೆಜ್ಜೆ ನೀ ಆಡುವಾಗ ನಿನ್ನ ಕಣ್ಣ ಬಿತ್ತು ನನ್ನ ಮ್ಯಾಗ, ನನ್ನ ನೋಡುತ್ತಿದ್ದಿ ಆಶಿಗಣ್ಣಾಗ. ಗೆಳೆಯರ ಜೋಡಿ ನೀ ಇದ್ದಾಗ, ಗೆಳತರ ಜೋಡಿ ನಾ ಬಂದಾಗ, ನಂಬರ ಕೊಟ್ಟಿದೆ ಯಾರಿಗೆ ಕಾಣದಂಗ, ಲವ್ವ ಮಾಡಿನಿ ನೀನು ಯಾರಿಗೆ ತಿಳಿದಂಗ. ಮನದಿ ಹೋದ ಮ್ಯಾಲ ಪುನಃ ಮಾಡಿದಿ ಮ್ಯಾಗಿನ ಮ್ಯಾಗ, ಬಾಳ ಲವ್ವ ಐತಿ ಅಂದಿದಿ ನನ್ನ ಮ್ಯಾಲ ನನ್ನ ಮ್ಯಾಲ. ಹೊತ್ತ ಹೊಂಟ ಹುಡುಗ ನಾಳಿ ಬಂತು ಮೋರಮ್ಮ, ಮೋರಮ್ಮ ದಿನ ನೀನು ಕುಡಿಯತೀರಮ್ಮ. ಹೊಸ ಸೇಟಿನ ಮ್ಯಾಗ ಕಾಣತಿ ಹೀರೋ ನಂಗ ಸೇಮ, ನಿನ್ನ ನೋಡಿ ನನ್ನ ತಲೆಯ ಹಿಡಿದೈತಿ ದಿಮ್ಮ.
ಸಿಗರೆಟ್ ಸೇದಿ ಹೊಗೆಯ ಬಿಡ್ತಿ, ಹೊಳ್ಳಿ ಹೊಳ್ಳಿ ನನಗ್ಯಾಕ ನೋಡ್ತಿ, ನಿನ್ನ ಕಣ್ಣು ಕಿಕ್ಕ ಏರೈತಿ ಹುಡುಗ ನೀ ನಿನ್ನ ನೋಡಿ ಕಿಕ್ಕ ಏರೈತಿ. ತಾಸಿಗೆ ಒಂದು ಶರ್ಟ ಹಾತಿ, ಮೈಗೆ ಪೌಗ ಪೊಪ್ಪಿ ಹೊಡ್ತಿ, ಘಮ ಘಮ ನೀನಾರತಿ, ನಮ್ಮ ಅಣ್ಣ ಗೊತ್ತಾದ್ರ ನಿನಗಾಗ್ತಿ ಪಜೀತಿ. ನಮ್ಮ ಓಣೆಗೆ ಬಂದ್ರ ಹಾರನ ಹೊಡಿತಿ ನೀನ, ನಮ್ಮ ಅಣ್ಣ ಗೊತ್ತಾದ್ರ ಆಗ್ತಿದಿ ಪಜೀತಿ, ಆಗ್ತಿದಿ ಪಜೀತಿ. ಹೊತ್ತ ಹೊಂಟ್ರ ಹುಡುಗ ನಾಳಿ ಬಂತು ಮೋರಮ್ಮ, ಮೋರಮ್ಮ ದಿನ ನೀನು ಕುಡಿಯತ್ತೀರಮ್ಮ, ಮ್ಯಾಗ ಕಾಣತಿ ನೀನು ಹೀರೋ ನಂಗ, ನಿನ್ನ ನೋಡಿ ನನ್ನ ತಲೆಯ ಹಿಡ್ದೈತಿ ದಿಮ್ಮ. ಲಾ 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 ಲಾ. ಮ್ಯಾಲಿನ ಓಣಗ ನಿಮ್ಮ ಓಣಿ, ತೆಳಗಿನ ಮನ್ಯಾಗ ನಮ್ಮ ಓಣಿ, ಇಬ್ರು ರಾಜ ರಾಣಿ, ನಮ್ಮ ಓಣಗ ಇಬ್ರು ನಾವು ರಾಜ ರಾಣಿ. ಅಲಾಬುದೀನ ಅಗಸಗ ಬಂದಿ ಮನಸ ಕದ್ದಿ ನೀನು ನಂದ, ನಿನ್ನ ಬಾಳ ಇಷ್ಟಪಟ್ಟೀನಿ ಹುಡುಗ ನಾನು ನಿನ್ನ ಬಾಳ ಇಷ್ಟಪಟ್ಟೀನಿ. ಅಜಿತ್ಯಳವಾರನ ಸಾಹಿತ್ಯ ಇರ್ತವ ನಮನಿ, ಬಿಜಾಪುರ ಲಕ್ಷ್ಮಿ ಹಾಡಿದ ಕೋಗಿಲೆ ಧ್ವನಿ, ಕೋಗಿಲೆ ಧ್ವನಿ. ಹೊಂಟ ಹೊಂಟ್ರ ಬರ್ತೈತಿ ಬಂತು ಮೋರಮ್ಮ, ಮೋರಮ್ಮ ದಿನ ನೀನು ಕುಡಿಯತ್ತೀರಮ್ಮ, ಹೊಸ ಸೇಟಿನ ಮ್ಯಾಗ ಕಾಣತಿ ಹೀರೋ ನಂಗ ಸೇಮ, ನಿನ್ನ ನೋಡಿ ನನ್ನ ತಲೆಯ ಹಿಡ್ದೈತಿ ದಿಮ್ಮ.
Wow,
Thank you, thank you so much. ಇದ್ರೊಳಗೆ ಸುದೀಪ್ ಹಳವರ ನಾವು ಇಬ್ರು ಮಾಡಿದ್ದಿದ್ದು ಆ್ಯಕ್ಟು. ಎಲ್ಲರೂ ಒಂದ್ಸಲ ಎಲ್ಲರೂ ಸಪೋರ್ಟ್ ಮಾಡಬೇಕು ಪ್ಲೀಸ್. ನಾಳೆ ರಿಲೀಸ್ ಆಗ್ತೈತಿ, ಎಲ್ಲರೂ ನೋಡಿ. Thank you.
ಏನು ಮಾಡ್ರಿ?
ವಿಡಿಯೋ ಮಾಡಿ.
ಓಕೆ, ತುಂಬಾ ಧನ್ಯವಾದಗಳು. ಅದ್ಭುತವಾಗಿರುವಂತಹ ಸಾಹಿತ್ಯವನ್ನು ರಚಿಸಿರುವಂತಹ ನಮ್ಮ ಆತ್ಮೀಯ ಸಹೋದರ ಅಜಿತ್ ಹೇಳವರ್, ಸುದೀಪ್ ಹೇಳವರ್ ಅವರ ಸಹೋದರ ಅಜಿತ್ ಹೇಳವರ್ ಅವರು ಬರೆದಿರುವಂತಹ ಸಾಹಿತ್ಯ ಅದ್ಭುತವಾಗಿದೆ. ಅವರಿಗೂ ಕೂಡ ಧನ್ಯವಾದಗಳು ಸಲ್ಲಿಸ್ತಾ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಜಾನಪದ ಲೋಕದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರುವ, ಅತಿ ಕಡಿಮೆ ಸಮಯದಲ್ಲಿ ಸಹಸ್ರಾರು ಅಭಿಮಾನಿ ಬಳಗವನ್ನೇ ಹೊಂದಿರುವ, ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ ಅಂತ ಅದ್ಭುತವಾಗಿರುವಂತಹ ಕಂಚಿನ ಕಂಠದ ಗಾಯಕರು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ.
ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ ನಗೈತಾ ನೇರವಾಗಿ ಸಂಗೀತದ ಸುದಿಯನ್ನು ಹರಿಸಲಿಕ್ಕೆ ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು. ಹಿಂದಿಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಹಿಂದಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಆದ್ರೆ ಈಗಿನ ನಮ್ಮ ಹುಡುಗರು ಹೇಳ್ತಾರ, ಶಾಲೆ ಕಲಿತ ನಾರಿ ಪಾನ್ ಶಾಪ್ ಅಂಗಡಿಯವನು ಕೂಡ ಪರಾರಿ. ಓಕೆ, ಈಗ ಮುಂದಿನ ಗೀತೆ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಈಗ ಸೊಗಸಾದ ಗೀತೆ ಕೇಳಿ ಆನಂದಿಸಿ.
ಏ ನಾಗಿ ನಿನ್ನ ಗಿಡದಾಗ ನಿನ್ನ ಐತೆ ಅನ್ಕೊಡೆ.
ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲೆ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಒಂದ ನೈಂಟಿ ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ. ಓಕೆ, ಬನ್ನೀಗ ಮುಂದಿನ ಗೀತೆ ಕೇಳಿ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಹಾಗೆ ಜೊತೆಗೆ ಧ್ವನಿ ಆಗ್ತಾ ಇದ್ದಾರೆ ಸಹೋದರಿ ಲಕ್ಷ್ಮೀ ಫ್ರಮ್ ವಿಜಯಪುರ್.
ಗೆಳೆಯಗ ಕೈಯ ಕೊಟ್ಟಾದಿ ನಾಗಿಡು ಪಾಕೆಟಿನೊಳಗ ಇಬ್ಬರ ಫೋಟೋ ಇಟ್ಟೇನ, ಮುಂಜಾನೆದ್ದು ಗೆಳತಿ ನಿನ್ನ ಮಾರಿ ನೋಡತನ, ಏ ಗೆಳತಿ ನಿನಗಾಗಿ ಕಣ್ಣೀರ ಹಾಕತನ. ಅಲ್ಲ ನಾಳೆಗೆ ಗೆಳ.
ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಆ ಮೈಲಾರಣ್ಣ ದಯವಿಟ್ಟು ವೇದಿಕೆಗೆ ಬರ್ಬೇಕು. ಒಂದು ಜೋರಾಗಿ ಚಪ್ಪಾಳೆ ಹೇಳ್ರಿ ನಮ್ಮ ಅಣ್ಣಗ. ಅಣ್ಣ ಬರಾಕ ಒಂದು ಮಾತು ಹೇಳ್ದ ಮನ್ಸಿಗೆ ಹತ್ತನಗ, ಎಲ್ಲಿದೇವ ಹುಲಿ ಇಟ್ಟು ದಿನ ಅಂತಂದೆ ನಾನು. ಇಲ್ರಿ ಸ್ವಲ್ಪ ಬ್ಯಾಟ್ರಿ ಡೌನ್ ಆಗ್ಯದ್ರಿ ಅಂದವ. ಕಲಾ ಸಿಂಚನ ಮೆಲೋಡೀಸ್ ತಂಡ ಒಂದು ಫ್ಯಾಕ್ಟ್ರಿ, ಕಲಾವಿದ್ರ ಫ್ಯಾಕ್ಟ್ರಿ ಇದ್ದಂಗ. ಎಷ್ಟೋ ಕಲಾವಿದರನ್ನ ಬೆಳೆಸಿ ಕಳಿಸಿರುವಂತಹ ನಮ್ಮ ಗುರುಗಳು ಗೋಪಾಲ್ ಉಗಾರ್ ಸರ್ ಅವ್ರು. ಆ ಗರಡಿ ಒಳಗೆ ನಾನು ಬೆಳೆದವ. ಒಂದ ಮಾತು ಹೇಳ್ತೀನಿ ನಾನು, ಗಾಡಿಗಳಿಗೆ ನೋಡು ಒಂದು ಪೆಟ್ರೋಲ್ ಪಂಪಿಗೂ ಕೂಡ ಹೋಲಿಸ್ಬೋದು ನಮ್ಮ ತಂಡವನ್ನು. ಎಲ್ಲ ಗಾಡಿಗಳಿಗೆ ಡೀಸೆಲ್ ಪೆಟ್ರೋಲ್ ಖಾಲಿ ಆದ್ರೆ ಪೆಟ್ರೋಲ್ ಪಂಪಿಗೆ ಹೋಗ್ತಾವಂತ. ಹಂಗ ನಿನ್ನ ಬ್ಯಾಟ್ರಿ ಏನ್ರಿ ಡೌನ್ ಇದ್ರೆ ನಮ್ಮ ಕಲಾ ಸಿಂಚನ ತಂಡ ಯಾವತ್ತು ಕೈ ಮಾಡಿ ಕರಿತೈತಿ, ನಿನಗೆ ತಲೆ ಕೆಡ್ಸಕ್ ಹೋಗ್ಬೇಡ. ನಿನ್ನ ಹತ್ರ ಟ್ಯಾಲೆಂಟ್ ಐತಿ, ಬೆಳಿ. ನಮ್ಮ ಗುರುಗಳು ನಮಗೆ ಕಲಿಸ್ಕೊಟ್ಟಿರುವಂಥ ಪಾಠ ಒಂದೇ ವೇದೊಳಗ ಒಂದೇ ವೇದೊಳಗ ಎಲ್ಲರ ಜೊತೆಗೆ ಚಂದಾಗಿ ಹೋಗ್ರಿ ಅಂತ ಹೇಳೋದು ಅಷ್ಟೇ. ಅವರು ಚಂದಾಗಿ ಹೋಗೋಣ, ಆಲ್ the best. ಮತ್ತೊಮ್ಮೆ ನಮ್ಮ ತಂಡಕ್ಕೆ ಸ್ವಾಗತ ಸುಸ್ವಾಗತ ಮೈಲಾರಣ್ಣಜಿಗೆ.
Thank you.
ಓಕೆ, ಬನ್ನಿ ಕಾರ್ಯಕ್ರಮ ಮತ್ತೆ ಮುಂದುವರ್ಸ್ಕೊಂಡು ಹೋಗೋಣ. ಈಗ ಮ್ಯೂಸಿಕ್ ಮೈಲಾರವರ ಧ್ವನಿಯಲ್ಲಿ ಹಾಗೆ ನಮ್ಮ ಲಕ್ಷ್ಮಿಯವರ ಧ್ವನಿಯಲ್ಲಿ ಮತ್ತೊಂದು ಡುಯೆಟ್ ಗೀತೆ ಕೇಳಿ ಎಂಜಾಯ್ ಮಾಡಿ. ಮೂರು ಮಂದಿ
ನಾವು ಬಂದ್ಮೇಲೆ ಆಗೋದಿಲ್ಲ ಅವಂಗ, ನಮ್ಗೆ ಗೊತ್ತೈತಿ.
ನೀವು ಬಂದ ಮ್ಯಾಗ ಹೌದು, ನೀವು ಬರೋದ್ರ ಮುಗಿಸ್ಯಾನ ಅವ.
ಆಗು ನೀಗುದಿಲ್ಲ, ನಮ್ಗೆ ಗೊತ್ತೈತಿ, ಗೊತ್ತೈತಿ ನಮಗೆ. ನೀವು ಗೆದ್ರ ನೋಡಿಲ್ಲ, ನೀವು ಗಂಡು ಮಕ್ಳು ಹೆಂಗೆ ಗೊತ್ತನ?
ಮತ್ತೆ ಗಂಡ್ಮಕ್ಳು ಗಂಡ ಗಂಡ್ಮಕ್ಳು ಎಲ್ಲದ್ರಾಗ ಹೆಚ್ಚೇ ನಾವು.
ಗೆದ್ದು ಗೆದ್ರ ಅಲ್ಲ, ನೀವು ಗೆದ್ರ ಆಡಾಕ್ ಬಂದೀವಿ ಅಂತೀರಿ, ಸೋತ್ರ ನೋಡಾಕ್ ಬಂದೀವಿ ಅಂತೀರಿ, ಗೊತ್ತೈತಿ ನಮ್ಗೆ.
ಹೌದು, ಕಡೆ ನೋಡ್ರಿ ಸಮಾಧಾನ ಮಾಡ್ಕೊಳ್ಳೋದು ಅಟ್ಲೀಸ್ಟ್ ಏನಾಗೋದು.
ಏನೋ ಆಗೋದಿಲ್ಲ. ಹಾಂ, ಓಕೆ. ಸೌಂಡ್.